ನಿಮ್ಮಂಗ ರಸ್ತಾದಾಗ ಕೂತ ಹೋರಾಟ ಮಾಡಿ ಈ ರಾಜ್ಯಸಭಾ ಸದಸ್ಯನ ಜಾಗಕ್ಕೆ ಬಂದಿವಿ ನಾವು. ಆದ್ರೆ ರಾಜ್ಯಸಭಾ ಸದಸ್ಯ ಆದ ನಂತರ ಹೋಗಿ ದಿಲ್ಲಿಯಾಗ ಕುಂತು ಎಸಿ ರೂಮ್ನಾಗ ಕುಂತಿಲ್ಲ, ಎಸಿ ಗಾಡ್ಯಾಗ ಅಡ್ಡಾಡತ್ತಿಲ್ಲ. ದಿನ ಹಳ್ಳ್ಯಾಗ ಇರ್ತಾನೆ, ನಾ ಮಂದಿ ಜೋಡಿನೇ ಇರ್ತಾನೆ. ನಾ ಮುಂದೆ ನಿಮ್ ಜೋಡಿ ಇರ್ತೀವಿ, ಬರೇ ಮಾತಾಡಿ ಹೊಂಟಿಲ್ಲ. ಆದ್ರೆ ನಮ್ಗೆ ಜವಾಬ್ದಾರಿ ಬಹಳ ಅದಾವ. ಯಾಕಂದ್ರೆ ಜವಾಬ್ದಾರಿ ಇರ್ಲಿಲ್ಲ ಅಂದ್ರೆ ನಾನು ನಿಮ್ ಜೋಡಿ ಟಿಕಾನಿ ಇಲ್ಲೇ ಹೊಡಿತಿದ್ದು. ಆದ್ರ ಸರ್ಕಾರ ನಮ್ಗೆ ಬೇರೆ ಬೇರೆ ಜವಾಬ್ದಾರಿ ಕೊಟ್ಟಿದ್ರಿಂದ ಆ ಜವಾಬ್ದಾರಿಗಳು ಕೂಡ ನಿಭಾವಣೆ ಮಾಡ್ತಾ ಅದ್ರ ಜೊತೆಗೆ ರೈತರ ಜೋಡಿ ಇರ್ತಕ್ಕಂಥ ಪ್ರಾಮಾಣಿಕವಾದಂತ ಪ್ರಯತ್ನ ನಾವು ಮಾಡಕತ್ತೀವಿ. ನಿಮ್ ಜೋಡಿ ಇರ್ತೀವಿ. ನಿಮ್ಮ ಆಕ್ರೋಶ, ನಿಮ್ಮ ನೋವು ಏನದ ನಮ್ಗೆ ಅರ್ಥ ಆಕೈತಿ. ಅದು ನಮಗ್ ಮಾತಾಡಿದ್ರೆ ಅಂತ ತಿಳ್ಕೋದಿಲ್ಲ, ವ್ಯವಸ್ಥೆಗೆ ಮಾತಾಡಿದೆ. ಆದ್ರೆ ವ್ಯವಸ್ಥೆ ಒಂದು ಭಾಗ ಆಗಿ ನಾವು ಬಂದೀವಿ. ಆದ್ರೆ ಈ ವ್ಯವಸ್ಥೆ ಬಹಳ ದೊಡ್ಡ ಪ್ರಮಾಣದಾಗ ಕೆಟ್ಟ ಹೋಗೈತಿ. ಅದ್ರಾಗ ಯಾರೋ ಮೂರ್ನಾಲ್ಕು ಮಂದಿ ನಾವು ಚೆನ್ನಾಗಿ ಮಾತಾಡಿದ್ರೆ ಮಾತಾಡೋದು ಅಷ್ಟೇ ಆಕೈತಿ, ಜಾರಿ ಆಗೋದು ಬಹಳ ಕಠಿಣ ಐತಿ. ಹೀಗಾಗಿ ನೀರ್ ಹಾಸು ನೋವಿದ್ದಾವ ಯಾವ ವಿಧಾನಸಭಾಕ್ ಹೋದಂದ್ರೆ ಈ ಮಾತು ಮಾತಾಡಕ್ ಸಾಧ್ಯ ಐತಿ. ಆ ನೀರ್ ಹಾಸು ಗೊತ್ತಿಲ್ಲ, ಕಬ್ಬು ಕಟಾವು ಮಾಡೋದು ಗೊತ್ತಿಲ್ಲ, ಬಿಸಿಲು ಅಂದ್ರೂ ಗೊತ್ತಿಲ್ಲ, ಕಬ್ಬಿನ ಸುಂಕ ಅಂದ್ರೂ ಗೊತ್ತಿಲ್ಲ, ಎಮ್ಮಿ ಹೆಂಗ ಹಾಲು ಹಿಂಡ್ತೈತೆ ಅನ್ನೋದು ಗೊತ್ತಿಲ್ಲ. ಪ್ಯಾಕೆಟ್ ಬರ್ತಾವ ಹಾಲು ತಿಳ್ಕೊಂಡ್ ಮಂದಿಗೆ ಎಮ್ಮಿ ಹೆಂಗ ಹಾಲು ಹಿಂಡ್ತೈತೆ ಅನ್ನೋದು ಗೊತ್ತಿಲ್ಲ. ಅವ್ರು ನೀವು ಕಳಿಸಿ ಅಂದ್ರೆ ಹಣಿಬಾರ ಇದಾಕೈತಿ. ನಾವೇನ ಮ್ಯಾಲ ಹೋಗಿ 100% ನಾಳೆ ಎಲ್ಲ ಮುಗಿಸೇ ಬಿಡ್ತು ಅಂತಿಲ್ಲ. ಇದು ಪದೇ ಪದೇ ಬಹಳ ದಿವಸದಿಂದ ಇದು ಬದಲಾವಣೆ ಮಾಡ್ಬೇಕಂತಂದ್ರ ಬಹಳ ಕಠಿಣ ಪರಿಶ್ರಮ ಅದ. ಆದ್ರ ಆ ಕಠಿಣ ಪರಿಶ್ರಮ ಜೊತೆ ನಾವು ಅಲ್ಲಿ ನಾವು ಈಗ ಮೂಲ್ಯಾಗ ನಾವು ನೀರು ಆಯ್ಕೆ ಇದನ್ನ ಅನಿವಾರ್ಯ ಏನ್ ಮಾಡಕ್ಕಾಗೋದಿಲ್ಲ. ಅವ್ರು ಬದಲಾವಣೆ ಪಾಪ ಪ್ರಯತ್ನ ಮಾಡಕತ್ತಾರ. ಶಶಿಕಾಂತ್ ಗುರುಜಿ ಅವ್ರು ಇರ್ಬೋದು, ಚುನಾಪ್ ಇರ್ಬೋದು, ಉಳಿದಂತ ಎಲ್ಲ ಸಂಘಟನೆ ಮುಖಂಡರ ಒಂದು ಬದಲಾವಣೆ ಪ್ರಯತ್ನ ಮಾಡ್ತಾ ಇದಾರೆ. ಜನ ಕೂಡ ಆ ದಿಕ್ಕಿನೊಳಗೆ ಪ್ರಯತ್ನ ಮಾಡ್ರಿ, ನಿಮ್ ಜೊತೆ ನಾವು ಅದೀವಿ. ಕೇವಲ ಅಧಿಕಾರಕ್ಕಾಗಿ ಎಲ್ಲೋ ನೀವು ನಾಲ್ಕು ಮಂದಿ ಯಾವ್ದೋ ಎಲೆಕ್ಷನ್ ಬಂದೈತಿ ಅದಕ್ಕೆ ಬಂದೀವಿ ಅಂತ ಅನ್ಕೋಬೇಡ್ರಿ. ನಾನು ರಾಜ್ಯಸಭಾ ಸದಸ್ಯನೇ, ನಾನು ವೋಟರ್ಸ್ MLAಗಳು ಅದಾರ. ನಾ ಅಲ್ಲೇ ಅಂತ ಅವ್ರಿಗೆ ಕೈ ಮುಕ್ಕೊಂಡು ಇರ್ಬೋದಾಗಿತ್ತು. ಆದ್ರೆ ದಿನ ನಾ ಜನರ ಜೊತೆ ಇರ್ತೀನಿ. ಹೀಗಾಗಿ ನಾನು ರೈತರ ಜೊತೆ ಇರ್ಬೇಕು ಅನ್ನುವಂತ ಕಾರಣದಿಂದ ನಿಮ್ಮ ಮಧ್ಯದೊಳಗ ಗಟ್ಟಿ ಹೆಂಗ್ ಬಂದ್ ನಿಂತು ಮಾತಾಡಕತ್ತೇನ. ಈ ನೈತಿಕತೆ ಎಲ್ಲಾ ರಾಜಕಾರಣಿಗಳಿಗೆ ಇರುವುದಿಲ್ಲ ಅನ್ನೋದು ಕೂಡ ನೀವು ಅರ್ಥ ಮಾಡ್ಕೋಬೇಕಾಗ್ತದ. ಇಂಥ ನೈತಿಕ ರಾಜಕಾರಣಿಗಳನ್ನ ಬೆಳೆಸತಕ್ಕಂಥ ಪ್ರಯತ್ನ ಆದ್ರೆ ಬಾಳಿಲ್ ತೋರೆ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ ಜೊತೆಗೆ ನಾವು ಇದೀವಿ, ನಿಮ್ ಹೋರಾಟ ಯಶಸ್ವಿ ಆಗ್ಲಿ ಅಂತ ಮತ್ತೊಮ್ಮೆ ಹೇಳಿ ನನ್ನ ಮಾತು ವಿರಾಮ ಹೇಳ್ತೇನೆ. ನಮಸ್ಕಾರ.